Hi friends, Manasugala Madura YouTube ಚಾನೆಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಡಿ ಹಾಂ ನಾನು ನಮ್ಮನ್ನವ ನಮ್ಮ ಸಾನ್ವಿ ಮೂವರು ಸಾರಿ ಹಾಕೊಂಡ್ವಿ. ನಮ್ಮನ್ನವ ಕಣವಳ ಎದ್ ನಿಂದ್ರು ನಾವು ಎದ್ ನಿಂದ್ರೆ ನೋಡಿ. ನಮ್ಮ ಸಾನ್ವಿನ ಸಾರಿ ಉಟ್ಕೊಂತೀನಲ್ಲ, ಅದಕ್ಕೆ ಲಂಗ ದೋಣಿ ಹಾಕಿವಿ ಅಕ್ಕಿಗೆ. ಚೆನ್ನಾಗಿ ಕಾಣ್ಸಕತ್ತೀವಲ್ರಿ. ನಮ್ಮ ನಾವು ಮುದಿಕೆ ಕಾಳ ಈಗ. ನಮ್ಮ ಸಾಹೇಬ್ರು ಇವಾಗ ಗಾಡಿ ತೊಳೆದು ಬಂದು ಇವಾಗ ರೆಡಿ ಆಗಕತ್ತಾರ. ಬನ್ನಿ, ನಾವು ಇಷ್ಟೆಲ್ಲ ರೆಡಿಯಾಗಿ ಎಲ್ಲಿ ಹೊಂಟಿವಿ ಅಂದ್ರೆ ಇವತ್ತು ಪಂಡಾಪುರ್ಗೆ ನಮ್ಮ ಜರ್ನಿ. ಪಂಡಾಪುರ ಪಾಂಡುರಂಗನ ದರ್ಶನಕ್ಕೆ ಹೊಂಟೀವಿ. ನಾವು ಆಲ್ರೆಡಿ ಪಂಡಾಪುರ್ ನೋಡಿವಿ. ನಮ್ಮ ಮನವು ನೋಡಿಲ್ಲ, ನಮ್ಮ ಮನವನು ನೋಡಿಲ್ಲ, ನಮ್ಮ ಮನೆಯವ್ರನ್ನೂ ನೋಡಿಲ್ಲ. ನೀನು ನೋಡಿಲ್ಲ ಅಲ್ವಾ? ಹಾಂ, ನಾವಂದ್ರೆ ನಮ್ಮ ಮನೆಯವರು ನಮ್ಮವರು ಅವಾಗ ಬಂದ. ಟಿ ಶರ್ಟ್ ಮಾಡಿ ಅಂಬರೀಷ್ ಕಾಕ ಕೊಟ್ಟು ಅಲ್ಲೇ ಬಿಟ್ಟು ಬಂದಿಲ್ಲ ಅದು.
ಅಲ್ಲ.
ಹಾಂ.
ಶರ್ಟ್ ಇತ್ತು ಇನ್ನೊಂದು ಗಿರಿ ಗಿರಿ.
ಅವಾಗ
ಬಿಳಿಯದು ಹಾಂ ಓಡಾಡಲ್ಲ ಗೇರ್ ಗೇರ್ ಇತ್ತು ಅಲ್ಲೇ.
ನೀನು ಹೋಗೋದಕ್ಕೆ ಅಲ್ಲದ.
ಅದ್ರಾಗ ಐತೆ ಅಲ್ಲೇ.
ಯಾವುದು?
ಬಾಚಿಂಗ್ ಇಲ್ರಿ.
ಅಲ್ಲಿ ಟೀಚರ್ ಮೇಲೆ ಒಂದಿತ್ತು ನೋಡಿ.
ಅದಲ್ಲ, ಇದೆ ಇಲ್ಲ.
ಕಂಬ ಕಂಬ ಯಾರು ತಗೊಂಡ್ರು?
ತೊಗೊಂಡಿಲ್ಲ ಅವು.
ಇಲ್ಲೈತೆ ನೋಡಿ. ಟಿ ಶರ್ಟ್ ಕಲರ್ ಹೋಗಿತ್ತು ಅದು ಮೊನ್ನೆ. ನೀರು ನೀರು ತುಂಬ್ಕೊಳಕ್ ಬಾಟ್ಲಿ ಅಂತ ದೊಡ್ಡದಾ? ಗಾಡಿ ಲಾಕ್ ಮಾಡಿ ಬಂದು.
ಲಾಕ್ ಮಾಡಿ ಹಾಕಕ್ಕ.
ಏನು ಉಚ್ತೇವ ನಿಂಗ? ನೀ ಚಂದ ಹಾಕ್ಯಂದೆ ಅಂತ ಅರ್ಥ.
ತಕ್ಕೇದಿ ಅಂತ ಕುತ್ತಿಗೆ.
ಬರೀ ಇವಾಗ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಮ್ಮ. ತುಂಬ ತುಂಬ್ಕೋಬೇಕಿಲ್ಲ. ಟೈಮ್ ಬಂದು 11 ಗಂಟೆ ಆಗೈತ್ರಿ. ಇವಾಗ ಹೊಂಟಿವಿ. 11:30 ಅದು ಟೈಮ್. 11 ಅಂತೀನಿ ನಾನು. ಇಲ್ಲಿ ಕದ್ದಿಂದ ಐತಿ. ಜಸ್ಟ್ ನಮ್ಮ ಊರ್ಲಿದ್ದ ಇಲ್ಲಿಂದ 60 ಕಿಲೋಮೀಟ್ರ್ ಐತಿ. ಹಂಗಾಗಿ ನಾವು ಸ್ವಲ್ಪ ಲೇಟಾಗಿ ಹೊಂಟಿವಿ. ನಡಿ, ನೀ ಖರ್ಚು ಕಳ್ದಂಗೆ ಹೊಡಿತೀನಿ ನೋಡು.
ಇಲ್ಲ.
ಕಿಲ್ ತೊಗೊಂಡೆ.
ಮಕ್ಕಂದ್ರೆ ನೋಡ್ರ, ಇದು ಬಂತು. ಜಲ್ದಿ ಎದ್ದಿರಲ್ಲ ಇವತ್ತು ಅದಕ್ಕ. ರೊಕ್ಕ ತಕೊಂಡ್ ಕ್ಯಾಶ್ ಇಲ್ಲ
ಬೇರೆಲ್ಲ ಆಮೇಲೆ.
ಫೋನ್ ಪೇ ಏನು ಮಾಡ್ತಾನೋ ಗೊತ್ತಿಲ್ಲ. ಬನ್ನಿ ಪಂಡಾಪುರಕ್ಕೂ ಹೋಮ್ರಿ. ಚೆನ್ನಾಗಿ ಏನು ಸಿಕ್ಕತಿ? ಏನು ತಿನ್ನಾಕತ್ತಾಳಕಿ? ಕಾಣವಲ್ಲ ಸಾನು. ಸೊ ನಾಟಕನ ಮಾಡ್ದಾಳ ಆಕಿಗನ. ಆಗಲ್ಲ ಅಂದಾಳನು ಫೋಟೋ ತಕೊಂಬ ಅಂತ ಅಂತೀವಿ. ಏ ತಕೋ ಹೋಗ್ರಿ ಅಂತ. ಹೊಟ್ಟೆ ಕಿಚ್ಚಿನ ಮೊಟ್ಟೆ ಕೋಳಿ. ಅಯ್ಯ, ಹೊಟ್ಟೆ ಕಿಚ್ಚಿನ ಮೊಟ್ಟೆ ಕೋಳಿ. ಏನಾರು ಮಾತಾಡೋಣ? ಆಟ ಆಟ ಅಂತಿರ್ತೀಯಲ್ಲ ಮನ್ಯಾಗ.
ಏನೋ ಇದನ್ನ ಹೇಳಕ್.
ಏನು ಹಚ್ಚಿದ್ದು? ಇಲ್ಲಿ ಏನಿತ್ತು, ಏನೇ ಇತ್ತು ಇಲ್ಲಿ?
ನೀನು ಪಥ ಸಂಚಲನ.
ಏನೋ ದೇವ್ರ ಜಾತ್ರೆ.
ಹಾಂ, ಅಲ್ಲಿ.
ಪಥ ಸಂಚಲನ ಇದು ವೀರ ಸಾವರ್ಕರ್ ಸಂಘದ.
ಹಾಂ, ಎಲ್ಲ ಕಡೆ ಬೋರ್ಡ್ ಹಾಕಿದ್ರು ಮೊನ್ನೆ ಅಲ್ಲನಾ?
ಹ್ಮ್.
ATM ಇಲ್ಲಿ ಎಲ್ಲ ಇದ್ದಿಲ್ಲ. ATM
ಹೆಂಗೈತೆ?
ಎಲ್ಲ ಇಲ್ಲಿ ಐತಲ್ಲ. ಹಾಂ, ಸಣ್ಣವ ಸೋಮವಾರ್ಲಿದ್ದ ಸಾಲ್ ಸ್ಟಾರ್ಟ್.
ಸಾಮಾರು ಮಂಗಳವಾರ ಹೋಗಲ್ಲ ಅಲ್ಲಿ. ನಾನು ಸೋಮವಾರ ಮಂಗಳವಾರ ರಜೆ ಐತಿ.
ಹಾಂ.
ನೋಡಿ, ಜಸ್ಟ್ ಇವಾಗ ಪಂಡಾಪುರಕ್ಕೆ ಬಂದ್ವಿ. ಹಿಂಗ ಹೋಗ್ಬೇಕಪ್ಪಿ, ಇಲ್ಲೇ ಐತಿ ಗುಡಿ. ಮ್ಯಾಪ್ ಹಾಕಿ. ಚಾನ್ವಿ ಎಷ್ಟೈತನ ಮುಕ್ಕೊಂಡಿಲ್ರಿ, ಮುಕ್ಕೊಂಡಿದ್ದು ಇವಾಗ ಪಾರ್ಲನ್ ತಿನ್ನಕತ್ತ. ಚಂದ ತೋರ್ಸಾನ ಚಾನ್ವಿ. ಅಕ್ಕಿಗ ಸಾಲಿ ಚಲೋ ಆಗೈತೆ ಅಂದ್ವಿ, ಚಿಂತೆ ಐತೈತ್ರಿ ಚಿಂತಿ. ಎದ್ದು ಬಂದ್ಲಪ್ಪ. ತಿಂದಿಲ್ಲ ನೀನ? ಯಾಕ ಬ ಹೋಲ್ ಬಿಡು, ಪಂಡಾಪುರ್ ಬಂತು. ನೋಡಲ್ಲಿ ಹುಡ್ರು ಸಾಲಿಗೆ ಹೋಗಿ ಹೊಂಟಾವ, ನೋಡಲ್ಲಿ ಹುಡ್ರು ಹೊಂಟಾವ. ನಿನ್ನ ಇಬ್ಬರೇ ಸಾಲಿ ಚಲೋ ಬರೀ ಚಕ. ಅಲ್ಲಿ ಗಾಡಿ ನಿಂದು ಹಿಂಗೆ ನೋಡ್ಕೊಂತ ಹೋಗಿದ್ವಿ ನಾವು. ಹಂಗೆ ನಡ್ಯಕ್ಕೆ ಹಚ್ಬಿಟ್ಟಿದ್ ನಾವು. ಹಿಂಗೆ ಇಲ್ಲೇ ಐತಿ ಹೋಗ್ಬಿಡ್ರಿ ಅಂತ ಹೇಳಿದ. ಮತ್ತೆ ಹೊಳ್ ಬರಾಗ ಹಂಗೆ ಸುತ್ತೋರ್ ಬಂದ್ವಿ ನಾವು. ಶಿವಾಜಿ ಕಿ.
ನಾವು ಅವತ್ತಿಂಗ್ ಹೋಯ್ ಮತ್ತೆ ಒಳಪತ್ ತಿರುಗಿಸಿ.
ಹೊಳ್ ಬಂದ್ವಿ. ಪಪ್ಪನೇ ಈಗ ಹಂಗ ಹೊಂಟಾನ ಹೊಳ್ಳಿ ಈಗ. ಇದೆಲ್ಲ ಅಡ್ಡಾಡೆ ಬಂದೀವಿ ನಾವು.
ನಾವು ಅಲ್ಲಿ ಒಳೀಸಿ ಮತ್ತೆ ಗಾಡಿ ಗಾಡಿ ಒಳಸಿ ನಾವು ಈ ಕಡೆ ಐತಂತ ಬಂದ್ರು ಮತ್ತೆ.
ನೋಡಿ, ನಾವು ಇವಾಗ ಜಸ್ಟ್ ಪಾರ್ಕಿಂಗ್ ಮಾಡಿದ್ವಿ ಗಾಡಿ. ಪಾರ್ಕಿಂಗ್ ಮಾಡೋಕ್ಕೂ ಒಂದು ರೇಟ್ ಅಂತ ಫಿಕ್ಸ್ ಮಾಡ್ಯಾರ ಇಲ್ಲಿ. ಎಷ್ಟು ಕೇಳ್ತಾರ?
ಒಂದು 200 ರೂಪಾಯಿ ರೇಟ್.
ಹಾಂ.
ಚಪ್ಪಲ್ ಬಿಡು.
ಅಲ್ಲೇ ಎತ್ತು ಬಾ.
ಫೋನ್ ತೊಗೊಂಬಂದಿದ್ದಿದ್ದು ಒಳಗೆ.
ಫೋನ್ ಅಲ್ಲದು, ಇದು ಸೆಲ್ಫಿ ಸ್ಟಿಕ್ ಸ್ಟ್ಯಾಂಡಿಂದು. ಮೂರು ಸರಿ ಅಡ್ಡಾಡೀನಿ ಒಳ್ಳೆ ಹಳ್ಳಿ.
ಮೂರ್ ಸತಿ ಅಡ್ಡಾಡಿ ಆಮೇಲೆ ಕಡೆ ಒಳಕ್ ಬಂದೈತಿ.
ಇವ್ರು ಅಲ್ಲೇ ದರ್ಶನ ಮಾಡ್ಕೊಂಡು ಹೋಗ್ಬಿಟ್ರ, ನಾನು ಅಲ್ಲೇ ಅದೀನಿ.
ಅಲ್ಲಾಗಿ ಪಾಸ್ತಾ ಕೊಡಕತ್ತಿದ್ರು, ಅಲ್ಲಿ ತಿನ್ನಕ.
ಸಾಕು ಪಾಟ ಯಾಕ?
इधर से ना। ಚಲೋ ಚಲೋ ಸಾನು, ಚಲೋ ಚಲೋ ಸಾನು. ನೋಡಿ, ನಾವು ಅವತ್ತೆಲ್ಲ ಅಡ್ಡಾಡಿದ್ವಿ. ಅಲ್ಲಿ ಅಲ್ಲಿ ನಿಂತ್ರ ಅಲ್ಲಿ ತೋರ್ಸಿನಲ್ಲ, ಅಲ್ಲಿ ನಿಂದ್ರಿಸಿದ್ವಿ ಗಾಡಿನ.
ಅಲ್ಲೇ.
ಹತ್ತೋಗ್ಬಿಟ್ಟು ಹಿಂಗೆ ನಡ್ಕೊಂತ ಹಿಂಗೆ ಉದ್ದಕ್ಕೆ ಹೋಗ್ಬಿಟ್ಟಿದ್ವಿ. ನಡ್ಕೊಂತ ಹೋಗ್ವಿ, ಅಲ್ಲಿ ಏನಿಲ್ಲ ಇಲ್ಲ. ನಿಮ್ಮ ಅಪ್ಪಗ ಸ್ವಲ್ಪ ಅರ್ಧ, ನಿಮ್ಮ ಅಪ್ಪಗ ಸ್ವಲ್ಪ ಮರಾಠಿ ಬರೋದ, ಅರ್ಧ ಬರ್ಧ ಮರಾಠಿ.
ಆದ್ರೂ ಒಂದೊಂದು ಸಾಲಿ ಹೋಗಿ ಅಂದ್ರೆ ಒಬ್ಬ ಎಲ್ಲ ಓದ್ತಾನೆ, ಎಲ್ಲ ಭಾಷೆ ಬರ್ತಾವ.
ಈಗ ನಿಮ್ಮ ಅಮರೇಶ್ ಕಾಕ ಹಿಂದೆ ಕೇಳ್ತಾನೆ, ಹಿಂದೆ ಅರ್ಥ ಹೊಲ್ತು. ಆಮೇಲೆ ಮತ್ತೆ ಆತಾನ ಮರಾಠಿ ಕೇಳಿದ್ನು ನಿಮ್ಮ ಅಪ್ಪ. ಅವಾಗ ಹೇಳಿದ್ರು ಮನ ಗದ್ಲೈತೆ ಅನ್ಸುತ್ತ ನಾವು.
ಮನೆ ಫೋನ್ ಮಾತಾಡಿ
ಬನ್ನಿ, ಇವಾಗ ದರ್ಶನಕ್ಕೆ ಹೊಂಟಿವಿ. ಹೋದ ಸರಿ ನಮ್ಮ ಅವ್ರ ಜೊತೆ ಹೋದಾಗ ಅಷ್ಟೊಂದು ಗದ್ದಲ ಇದ್ದಿಲ್ಲ, ಈ ಸರಿ ಸಿಕ್ಕಾಪಟ್ಟೆ ಗದ್ದಲ ಐತಿ. ಪಾಳೆ ಇಲ್ಲಿಂದನ ಕಾಣ್ಸಕತ್ತೈತ್ರಿ, ಅಲ್ಲೆಲ್ಲ ಮೇಲ್ಗಡೆ ಪಾಳೆ ಹಚ್ಚಾರ. ನಾವು ಎಷ್ಟೊತ್ತಿಗೆ ಹೋಗ್ತೀವೋ ಗೊತ್ತಿಲ್ಲ ಏನು. ಇನ್ನೂ ಒಂಥರ ಖುಷಿ, ಯಾಕಂದ್ರೆ ಅವತ್ತು ನಾವು ಜಲ್ದಿನ ಬಂದಿದ್ವಿ. ಪಾಂಡುರಂಗಂದು ಅವಾಗಲೇ ಪೂಜೆ ಮಾಡಕತ್ತಿದ್ರು. ಇವಾಗ ಇನ್ನೂ ನಾವು ಇವಾಗ 12 ಗಂಟೆ ಟೈಮು ಇವಾಗ ಬಂದ್ವಿ. ಹಂಗಾಗಿ ಇವಾಗ ಪೂಜೆ ನಡೆಯಕತ್ತಿರ್ತಲ್ರಿ, ಹಂಗಾಗಿ ಸಿಕ್ಕಾಪಟ್ಟೆ ಅಂದ್ರೆ ಗದ್ದಲಿರ್ತೆ. ಯಾಕಂದ್ರೆ ಅಲ್ಲಿ ಅರ್ಧಕ್ಕೇನೆ ಗೇಟ್ ಹಾಕಿರ್ತಾರೆ. ಹಂಗಾಗಿ ಇವಾಗ ಪಾಳೆ ಕುಂಟಿವಿ. ಬನ್ನಿ, ಇವಾಗ ದರ್ಶನ ಮಾಡ್ಕೊಂಡು ಹೋಗಮ್ಮ. ಒಳಗಡೆ ಕ್ಯಾಮ್ರಾ ಏನು ಅಲೋ ಇರೋದಿಲ್ಲ ರೀ, ಹಂಗಾಗಿ ನಾವು ಒಳಗಡೆ ಏನು ತೋರ್ಸೋಕ್ಕಾಗೋದಿಲ್ಲ. ನೋಡ್ರಿ, ಇಲ್ಲಿ ಮಾರಾರ್ ಸಿಕ್ಕಾಪಟ್ಟೆ ಎಲ್ಲಿ ನೋಡಿದ್ರು ಪಾಂಡುರಂಗಂದು ಮೂರ್ತಿಗಳನ್ನು ಜಾಸ್ತಿ ಎಷ್ಟು ಚಂದ ಚಂದ ರೆಡಿ ಮಾಡಿರ್ತಾರೆ. ಒಂದು ಕೆಲವೊಂದು ಇದೆಲ್ಲ ಗೋಲ್ಡ್ ಪೇಂಟಿಂಗ್ ಮಾಡಿ ಒಂಥರ ಚಂದ ಪಾಂಡುರಂಗನ ದೂರ್ಲಿದ್ದ ನೋಡಿದ್ರೆ, ಮೂರ್ತಿನ ದೂರ್ಲಿದ್ದ ನೋಡಿದ್ರೆ ಏನೋ ಒಂಥರ ಖುಷಿ ಅನ್ನಿಸ್ತೈತಿ. ಆ ಥರ ಪಾಂಡುರಂಗ ಎಷ್ಟು ಚೆನ್ನಾಗಿ ಕಾಣಿಸ್ತಾನ. ನಿಮ್ಗೆ ಮುಂದೆ ತೋರಿಸ್ತೀನಿ ರೀ ಎಷ್ಟು ಚೆನ್ನಾಗಿ ಪಾಂಡುರಂಗನ ರೆಡಿ ಮಾಡ್ಯಾರ ಅಂತಂದು. ನೋಡಿ, ಇಲ್ಲಿ ಎಷ್ಟೊಂದು ಜನ ಗದ್ದಲದಾರಲ್ಲ, ಸರಿ, ಎಷ್ಟೊಂದು ಜನ ಗದ್ದಲೈತಿ. ಬರೀ ದೇವ್ರ ದರ್ಶನ ಮಾಡ್ಕೊಂಡು ಮತ್ತೆ ನಮ್ಮ ಮುಂದೆ ನೀರ್ನ್ಯಾಗ ನೀರ್ನ್ಯಾಗ.
ಇಲ್ಲಿದ್ದ ಪಾಳೆ ಐತ್ ನೋಡು, ಇಲ್ಲಿದ್ದ ಐತಿ ಇನ್ನ ಪಾಳೆ. ಅಲ್ಲಿ ಐತಲ್ಲ ಮ್ಯಾಲೆ. ನೀರೇ ನೀರೇ ನೀರು. ಏನಿಲ್ಲ ಮೇ ನೋಡ್ರಿ, ನೀರಾಗತ್ತೀವಿ ನಾವು. ಏನೈತಿ? ನಿಂಗೇನೋ ಲಿಂಗ ಲಿಂಗ. ಬರ್ರಿ. ಹಾಯ್ ಮಾಡೋಣ. ಸಾಕ್ ಬರ್ರಿ. ಏನು ಅವತ್ತು ನೋಡ್ಬೇಕಂದ್ರೆ ಹೋಗಲಿಲ್ಲ. ಅದು ಒಂಥರ ಏನೋ ದೇವಸ್ಥಾನ, ಏನ್ ದೇವಸ್ಥಾನ?
ಬೋಟ್ನಾಗ ಉಗ್ಗಲ್ ಏನ ಅನ್ಸಲ್ಲ, ಇದಾರ ಇನ್ನ ಹಂಗತಿ. ಆ ದೊಡ್ಡ ದೊಡ್ಡ ಆನೆಗಳು ಬಂದಿದ್ವಲ್ಲ, ಅದ್ರಾಗ ಒಯ್ದು ಏನೋ ಅನ್ಸ್ತಿದ್ವು.
ಇವು ಹೋದಂಗೆ ಥ್ರಿಲ್ ಬರಲ್ಲ, ದುಕ್ಕೆಂದು ಹೋಗ್ಬೇಕಲ್ಲ ಅವ್ರು ಸಾಯಂಗ್. ನೋಡಲ್ಲಿ ಹೆಂಗೆ ದುಕ್ತಾನತ್ತ, ನಾವು ದೂಕ್ಬೇಕಲ್ಲ ಅವು. ಮಲ್ಲಕ ಹೋಗಿ ಮಲ್ಲಕ ಬರೋದು ನೋಡು.
ಯವ್ವ, ನಾವು ಬಂದು ಫಾಸ್ಟ್ ಹೋಗಿದ್ವಿ.
ಅಂದ್ರೆ ಅವು ಮಿಷಿನ್ ಅಲ್ಲ ಅವು, ಇವು ಕೈಲಿ ಮತ್ತೆ ಇವು ಕೈಲಿ ದುಕ್ಬೇಕಲ್ಲ ಆತ.
ಗಾಡಿ ಚಾಲು ಮಾಡ್ದೆ ಮಾಡ್ಬಿಟ್ಟಿದ್ ನಾವು.
ನಾವು ಇವಾಗ ಪಾಂಡುರಂಗನ ದರ್ಶನ ಮಾಡ್ಕೊಂಡು ಇಲ್ಲಿ ಮುಂದ್ಗಡೆ ನೀವು ಉಳಿಯಾಗ ಭದ್ರೇಶ್ವರ ಅಂತಾರೆ, ಬಟ್ ಅಲ್ಲಿ ಅವರು ದೇವರಿಗೆ ಬೇರೆನ ಅಂತಾರೆ. ಅದು ಯಾವ ದೇವ್ರಂತ ನನಗೂ ಅಷ್ಟೊಂದು ಗೊತ್ತಾಗಿಲ್ಲ. ಇಲ್ಲಿ ಒಳಗೆ ಬಂದಿದ್ವಿ ನಾವು. ಒಳಗೆಲ್ಲ ನೀರು ನೋಡಿಕೊಂಡು ಇವಾಗ ನೀರು ನೋಡಿಕೊಂಡು ಅಲ್ಲಿ ಒಳಗಿರೋ ದೇವ್ರನ್ನ ದರ್ಶನ ಮಾಡಿಕೊಂಡು ಇವಾಗ ಮೇಲ್ಗಡೆ ಹೊಂಟೀವಿ. ನೋಡಿ, ನಮ್ಮ ಸಾನ್ವಿ, ನಮ್ಮ ಮನೆಯವರು, ನಮ್ಮ ಮನು ಮುಂದ್ಗಡೆ ಹೊಂಟಾರ, ನಾ ಹಿಂದ್ಗಡೆ ವಿಡಿಯೋ ಮಾಡಕತ್ತೀನಿ. ಆಮೇಲೆ ಸಿಕ್ಕಾಪಟ್ಟೆ ಕಾಲೊಂದು ಜಾಸ್ತಿನ ಸುಡಾಕತ್ತಿದ್ರು, ಹಂಗಾಗಿ ನಾನು ಅಲ್ಲೇ ನಿಂತ್ಕೊಂಡಿದ್ನಿ. ಅವರು ಓಡೆ ಓಡೆ ಹೋದರು. ನೋಡಿಲಿ, ಇಲ್ಲಿಂದ ನಿಂತ್ಕೊಂಡು ನೋಡಿ, ಮೇಲ್ಗಡೆ ನಿಂತ್ಕೊಂಡು ನೋಡಿದ್ರೆ ಪಾಂಡುರಂಗಂದು ಇಡೀ ಊರೇ ಕಾಣಿಸ್ತೈತಿ. ಆಮೇಲೆ ಪಾಂಡುರಂಗನ ದರ್ಶನ ಮಾಡ್ಕೊಂಡು ನಾವಿಲ್ಲಿ ಗಾಡಿ ಪಾರ್ಕ್ ಮಾಡಿದ್ವಲ್ರಿ, ಅಲ್ಲೇ ಒಂದು ಗಣೇಶಂದು ಮೂರ್ತಿ ಐತೆ, ಎಷ್ಟು ಚೆನ್ನಾಗಿ ಕಾಣ್ಸಕತ್ತೈತಲ್ರಿ. ಇವಾಗ ಪಾಂಡುರಂಗನ ದರ್ಶನ ಮಾಡ್ಕೊಂಡು ಎಲ್ಲ ಅಲ್ಲೊಂದಿಷ್ಟು ದೇವ್ರುಗಳಿದ್ವು, ಎಲ್ಲನೂ ನೋಡಿಕೊಂಡು ಇವಾಗ ನಾವು ತಿರ್ಗಾ ನಮ್ಮ ಪಯಣ ಊರ ಕಡೆಗೆ ಹೊರಟಿವಿ. ನೋಡಲ್ಲಿ ಹೆಂಗೆ ಹೆಂಗೆ ಹಚ್ಚಾರ ನೋಡುಗ, ಚಂದ ಹಚ್ಚನ ಒಂದು ಸ್ವಲ್ಪ ಚಂದ ಹಚ್ಚ ಬಿಡು. ಅದಕ್ಕೆ 40 ರೂಪಾಯಿ ತಗೊಂಡ ನೋವಕ್ಕ. ಅಡ್ಡೆ ಅಡ್ಡೆ ಸುಸ್ತಾತ ನೋಕ್ಕ ಮುಖಂಡೇನು ಬಿಸ್ಲ ಸಾಕಾಗೈತೆ, ಹೊಟ್ಟೆ ಹಸ್ತೈತಲ್ಲ ನೋಡ. ಹೌದು ಹೌದು, ಸುಸ್ತಾತನ ನೀರು ಕುಡ್ದಕ್ಕ. ನಿಂಗೂ ವಾಸನವ, ನಿಂಗೆ ಹೊಟ್ಟೆ ಹಸ್ತೈತಲ್ಲ, ನಿಂಗೆ ಹೊಟ್ಟೆ ಹಸಿತೈತಿ ನಿನಗೆ. ಹೆಂಗಪ್ಪ ರಪ್ಪ, ಇಲ್ಲಿ ಏನು ಸಿಗ್ಲ ಅಂತ ವಡಪಾವ್ ಒಟ್ಟ ಸಿಗ್ತಾವ ಹೊರಗ, ವಡಪಾವ್ ಒಟ್ಟ ತಿನ್ಸೋದು. ಎಲ್ಲರಿ ಏನ್ರ ಇದ್ರು ವಡಪಾವ್ ಒಟ್ಟ ತಿನ್ಸಲ್ರಿ ಅತ್ತಗ. ನಾವೆಲ್ಲ ಅಲ್ಲೆಲ್ಲ ಸುತ್ತಾಡಿ ಬರತ್ಲೆ ಟೈಮ್ ಬಂದು 3 ಗಂಟೆ ಆಗೈತ್ರಿ. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಹಸುವಾಗಿತ್ತು. ಹಂಗಾಗಿ ಇಲ್ಲಿ ರೆಸ್ಟೋರೆಂಟ್ ಇತ್ತು, ಹಂಗಾಗಿ ಅಲ್ಲೆಲ್ಲ ನೋಡಿದ್ದು ಊಟಕ್ಕೆ ಬರೀ ಅಲ್ಲಿ ವಡಪಾವು ಆಮೇಲೆ ದೋಸೆ ಬರೀ ಅಂಥವು ಇದ್ವು. ಹಂಗಾಗಿ ತಿನ್ನೋಕೆ ನಮ್ಮ ಮನೆಯವರು ಬ್ಯಾಡ ಅಂತಂದರು. ಹೊರಗಡೆ ಬಂದ್ವಿ, ಚಿಕನ್ ತಿಂದು ಹೋದ್ರೆ ಆಯ್ತು ಅಂತಂದು ಇಲ್ಲಿ ಚಿಕನ್ ಸುಕ್ಕ, ಆಮೇಲೆ ಚಿಕನ್ ಗ್ರೇವಿ ತೊಗೊಂಡಿದ್ವಿ, ಅಷ್ಟೇ ತೊಗೊಂಡಿದ್ವಿ. ಚಿಕನ್ ಕಬಾಬ್ ತೊಗೋಬೇಕಂದ್ರೆ ಇಲ್ಲಿ ಯಪ್ಪ ಸಿಕ್ಕಾಪಟ್ಟೆ ರೇಟ್, ಯಾಕಂದರೆ ಇದು ಜವಾರಿ ಚಿಕನ್ ಅಂತ್ರಿ, ಹಂಗಾಗಿ ಜವಾರಿ ಚಿಕನಿಗೆ ಜಾಸ್ತಿನೇ. ಇಲ್ಲೊಂದು ಬಾಂಡ್ಲಿ ಕಾಣ್ಸಕತ್ತಲ್ರಿ, ಅಷ್ಟು ಬಾಂಡ್ಲಿ ಒಳಗೆ ಚಿಕನ್ ಕೊಟ್ರ. ಆ ಚಿಕನ್ನು 400 ರೂಪಾಯಿ ರೀ, 400 ರೂಪಾಯ್ಗೆ ಅಷ್ಟು ಚಿಕನ್ ಗ್ರೇವಿ ಕೊಟ್ರ ಪೀಸು. ಆಮೇಲೆ ಅದ್ರಾಗ ಒಂದು 4 ತತ್ತಿ ಹಾಕ್ಯಾರ. ಆಮೇಲೆ ಚಿಕನ್ ಸುಕ್ಕ ಕೊಟ್ಟಾರಿ, ಒಂದು 100 ಗ್ರಾಮ್ ಅಷ್ಟು ಅಷ್ಟೇ ಚಿಕನ್ ಸುಕ್ಕ ಕೊಟ್ಟಾರ, ಅದು 250 ರೂಪಾಯಿ ರೀ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ರೇಟು. ನಮ್ಮ ಕಡೆ ಆದ್ರೆ ಅಷ್ಟೊಂದು ರೇಟ್ ಇರೋದಲ್ಲ, ಇಲ್ಲಿ ಜಾಸ್ತಿನೇ ರೇಟ್ ಐತಿ. ಊಟ ಮಾಡ್ಕೊಂಡು ಇವಾಗ ಮತ್ತೆ ಎಲ್ಲಿ ಇಲ್ಲ ರೇಟು ಊರ ಕಡೆನೇ ಹೋಗೋದು. ನೋಡ್ರಿ, ಜಸ್ಟ್ ಇವಾಗ ತಾನೇ ಮನೆಗೆ ಬಂದ್ವಿ. ಫುಲ್ ಒನ್ ಡೇ ಅಲ್ಲಿ ಇಲ್ಲೇ ಹಾಕಿತ್ತು ನಮ್ಮ ಮುಂದೆ. ಸಿಕ್ಕಾಪಟ್ಟೆ ಸುಸ್ತಾಗತೈತ್ರಿ. ಇವಾಗ ಶಿಸ್ತು ಊಟ ಮಾಡಿ ಬಂದ್ವಿ, ಚಿಕನ್ನು ಊಟ ಮಾಡಿ ಇವಾಗ ಮುಕ್ಕೊಂದ್ವಿ ಅಂದ್ರೆ ನಾಳೆ ಮುಂಜಾನೆ ಎದ್ದೇಳ. ಸಾನು ಅಲ್ಲೇ ನಿಂತ್ಲಿ ಏನು ಬರಲಿಲ್ಲ ನೋಡ್ರಿ. ಬಿಸಿಲಿಗೆಲ್ಲ ಮುಖ ಒಂಥರ ಕರ್ರಗಾಗ್ಬಿಟ್ಟೈತಿ.
ಇವತ್ತು ಅದೇ ಇವಾಗ ಹೆಂಗ್ ಮಾಡೋದು ನೋಡ, ನಾ ಮಾಡಿದೆ ಮುಂಜಾನೆ ಫೋಟೋ ತಕೊಬ ಹಂಗ ಮಾಡಿದ್ದೆ.
ಅಲ್ಲಿ ಇದನ್ನ ನೋಡೋದಿಲ್ಲ, ಅಲ್ಲಿ ತಕೊಬಾ ಅಂದ್ರೆ ಅಲ್ಲಿ ಹೆಂಗೆ ಮಾಡಿಲ್ಲ. ಅದೇ ಹೇಳ್ತಿಲ್ಲ ಒಂದೊಂದು ಟೈಮು. ನಾ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಹೊಸ ನೋಡೋರು ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನು ಕ್ಲಿಕ್ ಮಾಡಿರಿ,
ಮುತ್ತನ್ನ.
ಲೈಕ್ ಮಾಡಿ, ಶೇರ್ ಮಾಡಿ. ನೀವು ನೋಡಿದ ತಕ್ಷಣ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನೋಡಿದ ತಕ್ಷಣ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ನಮ್ಮ ಸಾನ್ವಿ ಹೋಗಾಗೂ ಮುಕ್ಕಂದಾಳ್ರಿ, ಬರೋಗೂ ಮುಕ್ಕಂದಾಳ. ಈಗ ಅಲ್ಲಿ ದಾರ್ಯಾಗ ಬರ್ಬೇಕಾದ್ರೆ ಅವ್ರ ಪಪ್ಪ ಕಾರಲ್ಲಿ ರೋಡಿನ ಮೇಲೆ ನಿಂದ್ರಿಸಿ ಹೋದ್ರು, ಇಳಿಸಿ ಹೋದ್ರು ನಮ್ಮನ್ನ. ಅಲ್ಲಿ ಕಾರ್ ತಲ್ಲಿಸಿರು ಬೇರೆ ಮುಕ್ಕೊಳೋದಂದ್ರೆ ಅಲ್ಲಿ ದಾರ್ಯಾಗ ಹತ್ಕೊಂಡು ನಿಂತಿಲ್ರಿ. ಅದಕ್ಕೆ ನಾವು ಸುಮ್ಮ ಬಂದೀವಿ, ನಮ್ಮ ಮನೆ ಸುಮ್ಮ ಬಂದ್ವಿ. ತಾನೇ ಜಕ್ಕಸ್ತಾ ಬಂದು ಓಡ್ರಿ. ಹೆಂಗ ಅಕ್ಕ ಕರಿಬಾರ್ದಂತ ಬಿಟ್ಟು ಬಂದೀವಿ ರೀ. ತಾನ ಬಂದಾಳ. ಮುಖಂಬಿಡ ಇನ್ನೊಂದು 2 ತಾಸು ಒಂದು ಸ್ವಲ್ಪ ಮ್ಯಾಕತ್ತೆ ಕಿಟಕಿ ತೆಗಿ, ಎಂಥ ಪರಿ ಕುದಿಯಾಗತ್ತೈತಿ ಇಟ್ಟತನ ಬಿಸಿಲಾಗ ಹೋಗಿ. ಅಲ್ಲೆಷ್ಟು ಬಿಸಿಲಿತ್ತಲ್ಲ ನಾವು.